ನಮ್ಮನೆಯವ್ರ ಹತ್ರ ಸೌತೆಕಾಯಿ ತಗೊಂಡು ಬನ್ನಿ ಅಂತ ಹೇಳಿದರೆ ನೋಡಿ ಇಲ್ಲಿ ಸೌತೆಕಾಯಿ ಬುಟ್ಟಿಯನ್ನೇ ತಂದಿದ್ದಾರೆ ಅಂತ ಕಾಣಿಸ್ತದೆ. ಊರಿನ ಸೌತೆಕಾಯಿ ಸಿಕ್ಕಿತು ಅಂತೇಳಿ ಸಿಕ್ಕಿದ್ದೆಲ್ಲವನ್ನು ತಕೊಂಡು ಬಂದಿದ್ದಾರೆ. ತುಂಬಾ ರುಚಿಯಾಗಿರ್ತದೆ ಇದು. ಆದರೆ ಈಗ ಮಳೆಗಾಲ ಆಗಿರೋದ್ರಿಂದಾಗಿ ಸ್ವಲ್ಪ ಶೀತದ ಬಾಧೆ ಕಾಡ್ತದೆ ಅಂತ ಬಿಟ್ಟರೆ ಕಚಂಬರ ತಲ್ಲಿ ಎಲ್ಲ ಮಾಡಿಕೊಂಡು ತಿನ್ಬೋದು. ಇಲ್ಲಿ ಮಧ್ಯಾಹ್ನದ ಸಾರಿಗೆ ಹುಳಿಕಾಳು ಆಮೇಲೆ ಸ್ವಲ್ಪ ತರಕಾರಿ ಎಲ್ಲ ಮಿಕ್ಸ್ ಮಾಡಿ ಮಾಡುವ ಅಂತ ಇಲ್ಲಿ ಹುಳಿಕಾಳನ್ನು ಹುರಿದಿಟ್ಕೊಂಡಿದ್ದೇನೆ. ಅದನ್ನು ಈ ರೀತಿ ಪುಡಿ ಮಾಡಿ ಇದು ಸ್ವಲ್ಪ ಕಲ್ಲಲ್ಲಿ ಜಜ್ಜಿದರೆ ಅದರ ಮೇಲಿದ್ದು ಸಿಪ್ಪೆ ಎಲ್ಲ ಹೋಗ್ತದೆ. ಅದನ್ನು ಆಮೇಲೆ ಹಾಕಿ ಸಾಂಬಾರಿಗೆ ಹಾಕಿ ಮಾಡಿದರೆ ಒಳ್ಳೆ ಟೇಸ್ಟಿಯಾಗಿರ್ತದೆ. ಇಲ್ಲಿ ಇದು ಚೀನಿಕಾಯಿ ಇತ್ತು, ಅದರೊಟ್ಟಿಗೆ ಟೊಮೆಟೊ ಎಲ್ಲ ಹಾಕಿ ಅದಕ್ಕೆ ಇದನ್ನು ಹಾ ಇದು ಹುರುಳಿಕಾಳನ್ನು ಹುರಿದು ಬಿಟ್ಟು ಹಾಕಿದರೆ ಒಳ್ಳೆ ಟೇಸ್ಟಿಯಾಗಿರ್ತದೆ. ಬೇಳೆ ಮಾಡಿಬಿಟ್ಟು ಹಾಕಿದರೆ. ಒಂದು ಬದನೆ ಕೂಡ ಇತ್ತು, ಅದನ್ನು ಕೂಡ ಹಾಕಿದ್ದೇನೆ. ಎಲ್ಲ ಮಿಕ್ಸೆಡ್ ಅಂತ ಹೇಳ್ಬೋದು, ಮಿಕ್ಸೆಡ್ ತರಕಾರಿ ಸಾಂಬಾರು ಅಂತ. ಹೀಗೆ ಕುದಿ ಬರುವಾಗ ಇದನ್ನು ಹಾಕಿದರೆ ಟೇಸ್ಟ್ ಒಳ್ಳೆ ಇರ್ತದೆ. ಒಂದು ಕಡೆ ಅದು ಕು ಸಾರು ಕುದೀತಾ ಇದೆ, ಇನ್ನೊಂದು ಕಡೆಯಲ್ಲಿ ಹಾಲು ಕುದಿಯೋದಕ್ಕೆ ಅಂತ ಇಟ್ಕೊಂಡಿದ್ದೇನೆ. ಆಮೇಲೆ ಬೆಣ್ಣೆ ತೆಗಿಬೇಕಿತ್ತು, ಹಾಗೆಯೇ ಮೇಲದ್ದು ಕೆನೆ ತೆಗೆಯುವ ಅಂತ. ಹಾಗೆಯೇ ನೋಡಿ ಹುರುಳಿಕಾಳಿದ್ದು ಸಾರು ರೆಡಿ ಆಯಿತು. ಹಾಗೆಯೇ ಸ್ವಲ್ಪ ಅಡಿಕೆ ಹೆಕ್ಕೋದಿತ್ತು, ಅದು ಹೆಕ್ಕುವ ಅಂತ ಇಲ್ಲಿ ಕೂತ್ಕೊಳ್ತಾ ಇದ್ದೇವೆ. ಸ್ವಲ್ಪ ಇದ್ದಿದ್ದು ಅದರಲ್ಲಿ ಸ್ವಲ್ಪ ಎಲ್ಲ ಮಿಕ್ಸ್ ಆಗೋಗಿತ್ತು.
ಎಲ್ಲರಿಗೂ ನಮಸ್ಕಾರ, welcome back to our YouTube channel. ಹೇಗಿದ್ದೀರಾ ಎಲ್ಲರೂ? ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೇನೆ. ಈಗ ಮಧ್ಯಾಹ್ನ ಗಂಟೆ ಎರಡು ಆಗಿದೆ. ಈಗ ವ್ಲಾಗ್ ಸ್ಟಾರ್ಟ್ ಮಾಡ್ತಾ ಇದ್ದೇನೆ. ನಿಮ್ಗೆ ಆಶ್ಚರ್ಯ ಆಗ್ಬೋದು, ಒಂದು ಕಡೆ ಜೋರು ಮಳೆ ಕಾಣ್ತಾ ಇದೆ ಆಯಿತಾ. ಈ ಮಕ್ಕಳು ಇಳೀಲಿ ಇದು ಈಜಲಿಕ್ಕೆ ಅಂತ ಹೊರಟಿದ್ದಾರೆ. ಮಳೆಗಾಲ ಮುಗ್ದಿದೆ ಅಂತ ಹೇಳಲಿಕ್ಕೆ ಆಗುದಿಲ್ಲ ನೋಡಿ, ಎಷ್ಟು ಮೋಡ ಕಾಣಿಸ್ಕೊಳ್ತಾ ಇದೆ ಅಂತ. ಆದ್ರೂ ಈ ಇದಕ್ಕೆ ಚಳಿಗೆ ಅವರು ಇಲ್ಲಿ ಈಜಲಿಕ್ಕೆ ಹೋಗಿದ್ದಾರೆ. ನೋಡುವ. ಇದು ನೋಡಿ ಅಂತೆ ಒಂದು ರಕ್ತ ಹೂ ಅಂತ ನೋಡಿ ಅಂತೆ, ಚಂದದ ಹೂ ನೋಡಿ. ಇಲ್ಲಿ ಹೋಗುವ ಮಕ್ಕಳೇ ಯಾವ ರೀತಿ ಈಜ್ತಾ ಇದ್ದಾರೆ ಅಂತ. ಎಲ್ಲ ಮಕ್ಕಳು ಇಲ್ಲ, ಸ್ವಲ್ಪ ಮಂದಿ ಮಾತ್ರ ಇರೋದು. ಯಬ್ಬೋ, ಆ ಅಲ್ಲ ನಿನ್ನನ್ನು ತೋರಿಸುದಿಲ್ಲ ನಾನು ಹಾಗೆ. ಹಾ ನೋಡಿ ಅಂತ ಇವರ ಕತೆ. ಈ ಚಳಿಗೆ ಬೋ ದೇವರೇ, ನಾನು ಇಳಿದಿಲ್ಲ ಪಕ್ಕ. ಎಷ್ಟು ನೀರುಂಟು ನೋಡಿ ಯಬ್ಬಾ, ನೋಡೋಗ್ಲೇ ಇದ್ರಿಗೆ. ಅದರೊಟ್ಟಿಗೆ ಜೋರು ಮಳೆ ಕಾಣಿಸ್ಕೊಂಡಿದೆ ನೋಡಿ. ನೋಡಿ, ಹಾ ಜಂಪ್ ಮಾಡು. ಹಾ ಹೇಗಾದ್ರೂ ಜಂಪ್ ಮಾಡು. ಹಾ ಒಳಗಿಂದ ಹೋಗು. ಏಕೆ?
ಬಂದ್ಲು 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 ಗುಬ್ಬಿ ಬಂದ್ಲು. ಬಾ. ಇಲ್ಲ, ಕಾಣುದಿಲ್ಲ. ಬಂದ್ರು ನೋಡಿ, ಒಬ್ಬೊಬ್ರೇ ಬರ್ಲಿಕ್ಕೆ ಸ್ಟಾರ್ಟ್ ಮಾಡಿದ್ರು. ಏ ನಗ್ಬೇಡ, ನಗಿಸ್ಬೇಡ. ಏ ಹೋಗ, ರಿಟರ್ನ್ ಹೋಗ. ಅವರ ಕತೆ ನೋಡಿ, ಫುಲ್ಲು ತೆರೆ ಇದೆ, ಈಜಲಿಕ್ಕೆ ಕಷ್ಟ ಆಗ್ತದೆ ರಿವರ್ಸ್ ಈಜಲಿಕ್ಕೆ.
ಹ್ಮ್ ಹ್ಮ್
ಅಂದು ಮಾರೆ ಇಂಬೆ ಇಂಬೆರ್ನ ಒಂಜಿ
ಮೇಡ ಮೇಡಮ್ ಟೈಲರಿಂಗ್ ಮಂತ್ ಮಂತೊಂದುಲ್ಲೇರು, ಮೇಡಮ್ ಟೈಲರಿಂಗ್ ಮಂತೊಂದುಲ್ಲೇರು, ಒಂಜಿ ಮೇಡಮ್ ಚಾ ದಿಡೊಂದುಲ್ಲೇರು, ಒಂಜಿ ಮೇಡಮ್ ತೂವೊಂದುಲ್ಲೇರು.
ಆ. ಇನ್ನು ಮೇಡಮ್ ಮತ್ತು ಇನ್ನು ಸರ್ ಅವೇ.
ಸರ್ ಸರ್ ಮೋನೆ ಮುಚ್ಚಿದೇರು, ಒಂಜಿ ಸರ್ ಬೊಬ್ಬೆ ಆಡೋದುಲ್ಲೇರು, ಒಂಜಿ ಮೇಡಮ್ ತಿರ್ಗದೇರು. ಮಕ್ಕಳು ಸ್ವಲ್ಪ ಹೊತ್ತು ಈಜಿದಾಯಿತು. ಆಮೇಲೆ ಇಲ್ಲಿ ಮನೆಗೆ ಬಂದು ಅಲ್ಲಿ ಚಹಾ ಎಲ್ಲ ಕುಡಿದು ಅಲ್ಲಿಂದ ಹೊರಟೆವು. ಮನೆಗೆ ಬಂದ ಮೇಲೆ ನನ್ನ ಮಗನಿಗೆ ಲೈಟಾಗಿ ಜ್ವರ ಕಾಣಿಸಲಿಕ್ಕೆ ಸ್ಟಾರ್ಟ್ ಆಯಿತು. ಅದಕ್ಕೆ ಇನ್ನೂ ಅದು ಜಾಸ್ತಿ ಆಗೋದಕ್ಕಿಂತ ಮುಂಚೆ ಕಷಾಯ ಮಾಡುವ ಅಂತೇಳಿ ಇಲ್ಲಿ ಅಮೃತ ಬಳ್ಳಿದು ಕಷಾಯ ಮಾಡ್ತಾ ಇದ್ದೇನೆ. ಅಷ್ಟು ಸ್ಟ್ರಾಂಗಾಗಿ ಏನು ಮಾಡಿರಲಿಲ್ಲ, ಸ್ಟ್ರಾಂಗ್ ಮಾ ಸ್ಟ್ರಾಂಗಾಗಿ ಮಾಡಿದರೆ ಸ್ವಲ್ಪ ಕುಡಿದ್ರೆ ಸಾಕಾಗ್ತದೆ. ಲೈಟಾಗಿತ್ತು, ಹಾಗಾಗಿ ನಾನು ಸ್ವಲ್ಪ ಕುಡಿಯುವ ಅಂತೇಳಿ ಅವನ ಜೊತೆಗೆ. ಇನ್ನು ಅದು ಕುಡಿದ್ರೆ ಅಂತೂ ಬಾಯಿ ಫುಲ್ಲು ಕಹಿ ಕಹಿ ಇರ್ತದೆ. ಹಾಗಾಗಿ ಸ್ವಲ್ಪ ಹೇಗೂ ಬೆಲ್ಲ ಇತ್ತು ತಂದದ್ದು, ಎಲ್ಲ ಒಂದೊಂದು ಚಿಕ್ಕ ಚಿಕ್ಕ ಪೀಸ್ ಬೆಲ್ಲನೂ ತಿನ್ನುವ ಅಂತೇಳಿ ಹಾಗೆಯೇ ಬೆಲ್ಲ ಇಟ್ಕೊಳ್ತಾ ಇದ್ದೇನೆ. ನೀವಿಲ್ಲಿ ಹಕ್ಕಿಗಳನ್ನು ನೋಡ್ತಾ ಇರ್ಬೋದು. ನಾವಿದಕ್ಕೆ ಕೊಟ್ಟು ಕಡ್ತಲೆ ಅಂತ ಕರಿತೇವೆ. ಇತ್ತೀಚೆಗೆ ಬೆಳಿಗ್ಗೆ ನನ್ನನ್ನು ಎಬ್ಬಿಸುವುದೇ ಇವುಗಳಾಯ್ತಾ, ಬಂದು ಬಡ ಬಡ ಅಂತ ಇಲ್ಲಿ ಬಡಿತವೆ ಈ ಇದು ಕಿಟಕಿದು ಗಾಜಿಗೆ. ಹಾಗೆ ನಮಗೆ ಎಚ್ಚರಿಕೆ ಹೋಗ್ತದೆ. ಅವುಗಳ ಪ್ರತಿಬಿಂಬ ಗೋ ಇದರಲ್ಲಿ ನಮ್ಮ ಕಿಟಕಿಯಲ್ಲಿ ಕಾಣಿಸೋದ್ರಿಂದಾಗಿ ಅದು ಬಂದು ಬೇರೆ ಯಾವುದೋ ಹಕ್ಕಿಗಳಿದ್ದಾವೆ ಅಂತೇಳಿ ಇದರ ಮೇಲೆ ಬಡಿಯುವಂಥದ್ದು. ನಮಗೆ ಅದು ಎಚ್ಚರಿಕೆ ಆಗಿಬಿಡ್ತದೆ. ಒಂದು ಐದು ಗಂಟೆ ಐದುವರೆಗೆ ಅಷ್ಟೊತ್ತಿಗೆ ಬಂದುಬಿಡ್ತವೆ ಬೆಳಕು ಹರಿಯೋದ್ರಷ್ಟೊತ್ತಿಗೆ. ಹಾಗೆ ಇತ್ತೀಚೆಗೆ ನಮ್ಮನ್ನು ಎಬ್ಬಿಸುವುದು ಇವರೇ ನೋಡಿ. ನೋಡೋದಕ್ಕೂ ಖುಷಿ ಆಗ್ತದೆ ಅವುಗಳ ಆಟ. ಅಲ್ಲಿ ಬಂದು ಆಟ ಆಡಿ ಎಲ್ಲ ಹೋಗ್ತವೆ, ಆಗಾಗ ಬರ್ತಾ ಇರ್ತವೆ. ಬರೋದು ಇಲ್ಲಿ ಸ್ಟೆಪ್ ಹತ್ರ ರಾಡ್ ಹಾಕಿದಾರಲ್ಲ, ಅದರಲ್ಲಿ ಕೂತ್ಕೊಳ್ಳೋದು, ಹೋಗೋದು, ಆಮೇಲೆ ಕನ್ನಡಿ ಮೇಲೆ ಬಡಿಯೋದು ಎಲ್ಲ ಮಾಡ್ತಾ ಇರ್ತವೆ. ಅದು ನೋಡೋದೇ ಖುಷಿ. ಈ ಹಕ್ಕಿ ಅಲ್ಲ, ಬೇರೆ ಹಕ್ಕಿಗಳು ಬರ್ತವೆ ಇಲ್ಲಿಗೆ. ಈಗ ಕೆಲಸ ಇದೆ ಅಂತ ಫಾರ್ಮಿಗೆ ಬಂದಾಯಿತು, ಕೋಳಿ ಫಾರ್ಮಿಗೆ. ನಾವು ಇವತ್ತೇನು ಪ್ರಾಡಕ್ಟ್ ಆರ್ಡ್ರ್ ಮಾಡಿದ್ದೆವು ಅಂತ ನೋಡಿ ಇಲ್ಲಿ. ನೂರ ಐವತ್ತು ನೂರ ಎಂಬತ್ನಾಲ್ಕು ರೂಪಾಯಿ ಅಂತೆ ಅದಕ್ಕೆ. ಫುಲ್ ರೇಟ್ ನೂರ ಇನ್ನೂರ ಹತ್ತೇನೋ ತಗೊಂಡ್ರು ಡೆಲಿವರಿ ಚಾರ್ಜ್ ಎಲ್ಲ ಸೇರಿಸಿ. ನಮಗೊಂದು ಬ್ರಷ್ ಬೇಕಿತ್ತು ಫಾರ್ಮಿಗೆ, ಹಾಗೆ ಅದನ್ನು ತರಿಸಿದ್ದೆವು ನೋಡಿ. ನಿಮಗೂ ಯೂಸ್ ಆಗ್ಬೋದು ಅಂತ. ಈ ಸಿಂಕ್ ಎಲ್ಲ ತೊಳೆಯುವಂಥ ಬ್ರಷ್ ಆಯಿತಾ ಇದು. ಒಳ್ಳೆ ಕ್ವಾಲಿಟಿದ್ದು ಮಾತ್ರ ಒಳ್ಳೆದಿದೆ, ಗಟ್ಟಿಯಾಗಿದೆ. ನಾರ್ಮಲ್ ಈಗೆಲ್ಲ ಸಿಗ್ತದಲ್ಲ ಆ ಥರದ್ದಲ್ಲ. ನಮಗೆ ಈ ರೀತಿ ಪಾತ್ರೆ ತೊಳಿಲಿಕ್ಕೆ ಅಂತ ಬೇಕಿತ್ತು, ಡ್ರಿಂಕರೆಲ್ಲ ತೊಳಿಲಿಕ್ಕೆ ಅಂತ. ಹಾಗಾಗಿ ನಮ್ಮ ಹಸ್ಬೆಂಡ್ ಇದು ಆರ್ಡ್ರ್ ಮಾಡಿಸಿದ್ದು ಅಮೆಝಾನಲ್ಲಿ. ಹಾಗೆ ನೋಡಿ, ಲಿಂಡ್ ಅಂತ ಏನೋ ಹೆಸರು ಅದರದ್ದು. ಒಳ್ಳೆ ಕ್ವಾಲಿಟಿದ್ದು ಅಂತ ಹೇಳ್ಬೋದು. ಪರವಾಗಿಲ್ಲ ನಾವು ಕೊಟ್ಟಿರುವ ರೇಟಿಗೆ ಅಂತ. ನಮಗೆ ಎಲ್ಲಿ ಯೂಸ್ ಆಗದಿದ್ದರೂ ಸಿಂಕ್ ತೊಳಿಲಿಕ್ಕಾದರೂ ನಿಮಗೆಲ್ಲ ಸಿಂಕ್ ತೊಳಿಲಿಕ್ಕೆಲ್ಲ ಯೂಸ್ ಆಗ್ತದೆ. ಒಳ್ಳೆ ಹ್ಯಾಂಡಲ್ ಕೂಡ ಚೆನ್ನಾಗಿದೆ, ಹಾಗಾಗಿ ತಗೊಳ್ಬೋದು. ಇದು ಇವತ್ತು ನಾವು ತಗೊಂಡಿರುವಂಥದ್ದು ನೋಡಿ. ಇಲ್ಲೆಲ್ಲ ಸೈಡ್ ಎಡ್ಜಲ್ಲೆಲ್ಲ ತೊಳಿಲಿಕ್ಕೆ ಅಂತ ನಾವು ಇದನ್ನು ತಗೊಂಡಿರುವಂಥದ್ದು. ಹಾಗೆ ಇದು ಇವತ್ತು ನಾವು ಆರ್ಡ್ರ್ ಮಾಡಿರುವಂಥದ್ದು, ಇವತ್ತು ಬರ್ಸಿರು ತರ ತಂದಿರುವಂಥದ್ದು. ಹಾಗೆಯೇ ಮನೆಗೆಲ್ಲ ಬಂದಾಯಿತು. ಮನೆಗೆ ನಮ್ಮ ಮನೆಯವರೊಂದು ಕಾರ್ನ್ ತಂದಿದ್ದರು ಸೌತೆಕಾಯಿ ಜೊತೆಗೆ. ಅದನ್ನು ನಾನು ಯಾವ ರೀತಿ ಬೇಯಿಸ್ತೇನೆ ನೋಡಿ. ನಾನು ಬೇಯಿಸೋದಿಲ್ಲ, ಬದಲಾಗಿ ಸುಡ್ತೇನೆ. ಈ ಬೆಂಗಳೂರಲ್ಲೆಲ್ಲ ಈ ಈ ರೀತಿ ಸುಡ್ತಾರೆ. ಈಗ ಇತ್ತೀಚೆಗೆ ಇಲ್ಲಿ ಕೂಡ ಸಿಗ್ತದೆ, ನಮ್ಮಲ್ಲಿ ಕೂಡ. ಮೊದಲೆಲ್ಲ ಅಲ್ಲಿ ನಾನು ತಗೊಳ್ತಾ ಇದ್ದೆ. ನಾನು ಸ್ಟಾರ್ಟಿಂಗ್ ಬ್ಯಾಂಗ್ಳೂರಲ್ಲಿದ್ದಾಗ ಸ್ಟಾರ್ಟಿಂಗಲ್ಲಿ ನಾನು ಇದನ್ನು ಜಾಸ್ತಿ ತಿಂತಾ ಇದ್ದೆ. ಅದಾದ ನಂತರ ನನ್ನ ಮಗನಿಗೂ ರೂಢಿಯಾಯಿತು. ನಾನು ಸ್ಟಾರ್ಟಿಂಗಲ್ಲಿ ಇದಕ್ಕೆ ಹತ್ತು ರೂಪಾಯಿ ಏನೋ ಸಿಗ್ತಾಯಿತ್ತು ಸುಟ್ಟಿರೋ ಕಾರ್ನಿಗೆ. ಈಗ ನಲ್ವತ್ತು ರೂಪಾಯಿ ಇದೆ ಇಲ್ಲಿ ಎಲ್ಲ. ಅಲ್ಲಿ ಎಷ್ಟಿರ್ತದೋ ಗೊತ್ತಿಲ್ಲ. ಹೀಗೆ ನೋಡಿ, ನಾನು ಈ ಇದರದ್ದು ಕಪ್ಪ ರೊಟ್ಟಿದ್ದು ಕಾವಲಿ ಇದೆ ಅಲ್ಲ, ಅದಕ್ಕೆ ಸ್ವಲ್ಪ ಇದು ಕೆಂಡ ಹಾಕಿಬಿಟ್ಟು ಹೀಗೆ ಹಾಕಿಡ್ತೇನೆ. ಅದಾದಮೇಲೆ ಸ್ವಲ್ಪ ಗಾಳಿ ಹಾಕಿದರೆ ಆಯಿತು, ಚಂದ ಅದು ಇದು ಕೆಂಡದಲ್ಲಿ ಸುಟ್ಟೋಗ್ತದೆ. ಹಾಗಾಗಿ ತಿನ್ನೋದಕ್ಕೆ ರುಚಿಯಾಗಿರ್ತದೆ. ಇದು ಬಂದು ಅಮೇರಿಕನ್ ಕಾರ್ನು ಸಾಫ್ಟಾಗಿರ್ತದೆ. ಇನ್ನೊಂದು ಕಾರ್ನ್ ಆದರೆ ಸ್ವಲ್ಪ ಹೊತ್ತು ಜಾಸ್ತಿ ಈ ರೀತಿ ಸುಡಬೇಕಾಗ್ತದೆ. ಈ ಬೇಯಿಸೋದಕ್ಕಿಂತಲೂ ಇದು ಸುಟ್ಟಿರೋದಂತೂ ತುಂಬ ರುಚಿಯಾಗಿರ್ತದೆ. ಈಗ ಆಗಾಗ ನಾವು ಈ ರೀತಿ ಮಾಡಿ ತಿಂತಾ ಇರ್ತೇವೆ. ನನ್ನ ಹಸ್ಬೆಂಡಿಗೆ ಸ್ವಲ್ಪನೂ ಇಷ್ಟ ಇಲ್ಲ ಇದು, ಆದರೆ ನಮಗೆ ಇಬ್ಬರಿಗೂ ತುಂಬಾ ಇಷ್ಟ. ಹಾಗಾಗಿ ಯಾವತ್ತಾದರೂ ಒಮ್ಮೆ ತರ್ತಾರೆ, ಒಂದನ್ನು ನಾವಿಬ್ಬರು ಶೇರ್ ಮಾಡಿಕೊಂಡು ತಿಂತೇವೆ. ಹಾಗೇ ನಿಮ್ಮ ಜೊತೆಗೆ ಶೇರ್ ಮಾಡ್ಕೊಳ್ಳೋಣ ಅನಿಸ್ತು, ಶೇರ್ ಶೇರ್ ಮಾಡ್ಕೊಳ್ತಾ ಇದ್ದೇನೆ. ನೀವು ಕೂಡ ಮಾಡಿರ್ಬೋದು ಈ ರೀತಿ ಅಂತ ಅಂದ್ಕೊಂಡಿದ್ದೇನೆ. ಇದಕ್ಕೀಗ ಸ್ವಲ್ಪ ಇಲ್ಲಿಯೇ ಸಿಗೋದು ನೋಡಿ ಮಜಾ, ಸ್ವಲ್ಪ ಉಪ್ಪು, ಸ್ವಲ್ಪ ಹುಳಿ, ಸ್ವಲ್ಪ ಖಾರ, ಹಾಗೆಯೇ ಉಜ್ಜಿ ತಿಂತಾ ಇದ್ದರೆ ಅದರ ಮಜಾನೇ ಬೇರೆ.
ನಾನು ಸ್ವಲ್ಪ ದುಡ್ಡು ಮಾಡುವ ಹಾದಿ ಹಿಡಿಯುವ ಅಂತ ಅಂದ್ಕೊಂಡಿದ್ದೇನೆ. ಇಲ್ಲಿ ನೋಡಿ, ನನ್ನ ದೊಡ್ಡಕ್ಕ ನಾಲ್ಕು ಬ್ಲೌಸ್ ಪೀಸ್ ಕೊಟ್ಟು ಅದರೊಳಗೆ ದುಡ್ಡಿಟ್ಬಿಟ್ಟು ಕೊಟ್ಟಿದ್ದಾರೆ ನೋಡಿ, ಬ್ಲೌಸ್ ಹೊಲ್ಕೊಡು ನನಗೆ ಅಂತ. ನನಗಂತೂ ಬೇರೆಯವರಿಗೆ ಅಷ್ಟೊಂದು ನಾನು ಹೊಲಿತಾ ಇರಲಿಲ್ಲ, ಅಂದರೆ ದುಡ್ಡಿಗೆ ಅಂತ ಯಾವತ್ತೂ ಹೊಲಿದಿಲ್ಲ. ದುಡ್ಡು ಬೇಡ ಅಂತ ಹೇಳಿದ್ರು ಹಾಗೆಯೇ ಒಂದು ಸಾವಿರ ಅದು ಕೂಡ ನಾಲ್ಕು ಬ್ಲೌಸ್ಗೆ ಇಟ್ಟುಬಿಟ್ಟು ಕೊಟ್ಟಿದ್ದಾರೆ. ನನಗಂತೂ ಗೊತ್ತಿಲ್ಲ ಪ್ಲೇ ಪ್ಲೇನ್ ಬ್ಲೌಸಿಗೆ ಎಷ್ಟು ದುಡ್ಡು ಇರ್ತದೆ ಅಂತಲೂ. ನಾನು ಯಾವತ್ತೂ ಯಾರ ಹತ್ರನೂ ದುಡ್ಡು ತೆಕ್ಕೊಂಡು ಹೊಲ್ಕೊಟ್ಟಿಲ್ಲ. ನನಗೆ ಬಿಟ್ಟರೆ ಬೇರೆ ನನ್ನ ಅಮ್ಮನಿಗೆ ಹೊಲ್ಕೊಟ್ಟಿರ್ಬೋದು, ಆಮೇಲೆ ಬೇರೆ ಯಾರಿಗೂ ನಾನು ಅಷ್ಟೊಂದು ಹೊಲ್ಕೊಟ್ಟಿಲ್ಲ. ಅವ್ರು ಎಷ್ಟು ಹೇಳಿದರೂ ಕೇಳಿಲ್ಲ, ನಂಗೆ ಆಗೋದಿಲ್ಲ ಅಂತ ಹೇಳಿದ್ರು. ಯಾವತ್ತು ಕೊಟ್ಟರೂ ಪರವಾಗಿಲ್ಲ, ಒಂದು ವರ್ಷ ಆದರೂ ಪರವಾಗಿಲ್ಲ, ಹೊಲ್ಕೊಡಬೇಕು ಅಂತ ಹೇಳಿದ್ದಾರೆ. ಒಂದು ಹೊಲಿದಿದ್ದೇನೆ, ಅದಷ್ಟು ಸೈಡಷ್ಟು ನಾನು ಪ್ಲೇನ್ ಬ್ಲೌಸ್ ಯಾವತ್ತೂ ಹೊಲಿದಿರಲಿಲ್ಲ, ಹಾಗಾಗಿ ಅಷ್ಟೊಂದು ಪರ್ಫೆಕ್ಟಾಗಿ ಬಂದಿದೆ ಅಂತ ನಂಗೆ ಗೊತ್ತಿಲ್ಲ, ನೋಡಬೇಕಿನ್ನು. ಫುಲ್ಲು ಎರಡು ಬ್ಲೌಸ್ ಹೊಲಿದಾದ್ಮೇಲೆ ನಿಮಗೆ ತೋರಿಸ್ತೇನೆ ಯಾವ ರೀತಿ ಬಂದಿದೆ ಅಂತ. ನೀವು ಕಮೆಂಟಲ್ಲಿ ತಿಳಿಸಿ. ಇದೇ ನಾನು ಹೇಳಿದ್ದು ತಮಾಷೆಗೆ, ನನಗಂತೂ ಆಗುವ ಕೆಲಸ ಅಲ್ಲ ಇದು ಬ್ಲೌಸು ಹೊಲ್ಕೊಡುವಂಥದ್ದು. ಸುಮ್ಮನೆ ತಮಾಷೆಗೆ ಹೇಳಿದ್ದು, ಇನ್ಯಾರಿಗೂ ನಾನು ಹೊಲ್ಕೊಡ್ಲಿಕ್ಕೆ ಹೋಗೋದಿಲ್ಲ. ಅಷ್ಟೇ ತಾಳ್ಮೆ ಬೇಕು. ಅದು ದಿನ ಹೊಲಿಯೋರಿಗಾದರೆ ಈ ಕೆಲಸ ಮಾಡ್ಬೋದು. ನಾವು ಯಾವತ್ತಾದರೂ ಒಂದು ನಮ್ಮ ಬ್ಲೌಸ್ ಬ್ಲೌಸನ್ನು ಹೊಲಿಯೋರಿಗೆ ನಮಗೆ ಕಷ್ಟ ಆಗ್ತದೆ. ಮತ್ತು ಒಳ್ಳೆ ಮೆಷಿನ್ ಇದ್ರೂ ಆಗ್ತದೆ. ಹಾಗೆ ನಂದು ಮಾಮೂಲಿ ಮೆಷಿನು, ಹೊಲಿಯೋದು ತುಲಿಯೋದು ಸ್ವಲ್ಪ ಕಷ್ಟ ಆಗ್ತದೆ ಬೇರೆ ಕೆಲಸದ ಜೊತೆಗೆ. ಹಾಗೆ.